Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ. ಏನೂ ಮಾತನಾಡದೆ ಸೈಲೆಂಟಾಗಿ ಇರು ದಿವ್ಯಾ. ವಿಕ್ರಮ್ ಮಾತುಗಳಿಗೆ ಸರಿ ಎಂದು ಚಿಕ್ಕ ಮಗುವಿನ ಥರ ಮುಖ ಇಟ್ಟು ತುಟಿಗಳ ಮೇಲೆ ಬೆರಳು ಇಟ್ಟುಕೊಂಡು ಸೀಟಿನಲ್ಲಿ ಹಿಂದಕ್ಕೆ ಒರಗಿ ಕುಳಿತುಕೊಂಡಿದ್ದಾಳೆ ದಿವ್ಯಾ. ಅವಳ ಕಡೆ ನೋಡಿ ನಗುತ್ತಾ ಕಾರು ಡ್ರೈವ್ ಮಾಡುತ್ತಿದ್ದಾನೆ ವಿಕ್ರಮ್. ಮನೆಗೆ ತಲುಪಿ ವಿಕ್ರಮ್ ದಿವ್ಯಳನ್ನು ಕೈಗಳಲ್ಲಿ ಎತ್ತುಕೊಂಡು ಒಳಗಡೆಗೆ ನಡೆಯುತ್ತಿದ್ದರೆ, ಬಾವಾ ನಾನು ನಡೆಯುತ್ತೇನೆ, ನನ್ನನ್ನು ಇಳಿಸು ಎಂದು ಗಿಂಜುಕೊಳ್ಳುತ್ತಿದ್ದರೂ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಎತ್ತಿಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿದನು. ಬೆಡ್ಶೀಟ್ ಹೊದಿಸಿ ರೆಸ್ಟ್ ತೆಗೆದುಕೋ ಎಂದು ಹೇಳಿ ವಿಕ್ರಮ್ ಹೊರಡುತ್ತಿದ್ದರೆ ಅವನ ಕೈ ಹಿಡಿದುಕೊಂಡು ತಡೆದಳು ದಿವ್ಯಾ. ವಿಕ್ರಮ್ ತಲೆ ತಿರುಗಿಸಿ ನೋಡಿದರೆ, ನನ್ನನ್ನು ಬಿಟ್ಟು ಹೋಗಬೇಡ ಬಾವ, ಇಲ್ಲೇ ಇರು ಪ್ಲೀಸ್ ಎಂದಳು. ವಿಕ್ರಮ್ ಹಾಗೇ ನೋಡುತ್ತಿದ್ದರೆ, ಆ ರೀತಿ ನೋಡ್ತೀಯೇನು, ಬಾ ಅಂತ ಹೇಳ್ದೆ ಅಲ್ವಾ ಎಂದು ಅವನ ಕೈ ಹಿಡಿದುಕೊಂಡು ಎಳೆದರೆ ಬೆಡ್ ಮೇಲೆ ಕುಸಿದು ಬಿದ್ದನು ವಿಕ್ರಮ್. ಸಣ್ಣಗೆ ನಿಟ್ಟುಸಿರು ಬಿಟ್ಟು ಅವಳ ಪಕ್ಕದಲ್ಲಿ ಮಂಚಕ್ಕೆ ಒರಗಿಕೊಂಡು ಕಾಲುಗಳು ಮುಂದೆ ಚಾಚಿ ಕುಳಿತುಕೊಂಡು ತನ್ನನ್ನೇ ನೋಡುತ್ತಿರುವ ಅವಳ ಕಡೆ ನೋಡುತ್ತಾ, ಇಲ್ಲೇ ಇರ್ತೀನಿ, ನೀನು ಹಾಯಾಗಿ ಮಲ್ಕೋ ಎಂದನು ಬೆಡ್ಶೀಟ್ ಹೊಚ್ಚುತ್ತಾ. ಸೆಕೆ ಆಗ್ತಿದ್ರೆ ಬೆಡ್ಶೀಟ್ ಹೊಚ್ಚುತ್ತೀಯೇನು ಬಾವಾ ಎನ್ನುತ್ತಾ ಬೆಡ್ಶೀಟನ್ನು ಕಾಲಿನಿಂದ ಒದ್ದು ಅವಳ ಶರ್ಟ್ ಬಟನ್ಸ್ ತೆಗೆಯುತ್ತಿದ್ದರೆ ಗಾಬರಿಯಿಂದ ನೋಡಿ, ದಿವ್ಯಾ ಏನ್ ಮಾಡ್ತಿದೀಯ ನೀನು ಎನ್ನುತ್ತಾ ಅವಳ ಕೈ ಹಿಡಿದು ತಡೆಯುವಷ್ಟರಲ್ಲಿ ಎರಡು ಬಟನ್ಸ್ ತೆಗೆದು ಬಿಟ್ಟಿದ್ದರಿಂದ ಕಾಣಿಸುತ್ತಿರುವ ಅವಳ ಕ್ಲೀವೇಜ್ ಶೋಗೆ ತಡವರಿಸಿ ನೋಟ ತಿರುಗಿಸಿಕೊಂಡನು ವಿಕ್ರಮ್. ನಿಜವಾಗ್ಲೂ ಸೆಕೆ ಆಗ್ತಿದೆ ಬಾವಾ ಎನ್ನುತ್ತಾ ಅವನ ಕೈಯಿಂದ ತನ್ನ ಕೈ ಬಿಡಿಸಿಕೊಂಡು ಮತ್ತೆ ಬಟನ್ಸ್ ತೆಗೆಯುತ್ತಿದ್ದರೆ ಅವಳ ಕೈ ಹಿಡಿದುಕೊಂಡು ತಡೆದು, ವೇಟ್, AC on ಮಾಡ್ತೀನಿ ಎಂದು ರಿಮೋಟ್ ತೆಗೆದುಕೊಂಡು AC on ಮಾಡಿದನು. Thank you so much ಬಾವಾ ಮತ್ತಾಗೆ ಹೇಳುತ್ತಾ ಅವನ ಮಡಿಲಲ್ಲಿ ತಲೆಯಿಟ್ಟು ಮಲಗಿಕೊಂಡಳು. ಏನೋ ಗೊತ್ತಿಲ್ಲದ ಗೊಂದಲ ಅವನನ್ನು ಉಸಿರುಗಟ್ಟಿಸುತ್ತಿದ್ದರೆ ಮುಜುಗರ ಅನ್ನಿಸಿ ಅವಳ ಕಡೆ ನೋಡಿದನು. ಸ್ಟ್ರೈಟಾಗಿ ಮಲಗಿಕೊಂಡು ತನ್ನನ್ನೇ ನೋಡುತ್ತಾ ಕ್ಯೂಟಾಗಿ ನಗುತ್ತಿದ್ದಾಳೆ. ಸಣ್ಣಗೆ ನಕ್ಕು ಅವಳ ಹಣೆಯ ಮೇಲೆ ಹಿಡಿದಿರುವ ಸೆಕೆಯನ್ನು ಕೈಯಿಂದ ಒರೆಸಿ ಮೇಲಿನ ಬಟನ್ಸ್ ಇಲ್ಲದೆ ಓಪನ್ ಆಗಿ ಇರುವ ಅವಳ ಶರ್ಟನ್ನು ನೋಡಿ ದೀರ್ಘವಾಗಿ ಉಸಿರು ಎಳೆದುಕೊಂಡು ಹೊರಬಿಟ್ಟು ಮುಜುಗರದಿಂದಲೇ ಬಟನ್ ಹಾಕಿದನು. ದಿವ್ಯಾ ಹಾಗೇ ನೋಡುತ್ತಿದ್ದರೆ, ನೋಡಿದ್ದು ಸಾಕು ಮಲಕ್ಕೋ ಎನ್ನುತ್ತಾ ಅವಳ ಕಣ್ಣುಗಳನ್ನು ಮುಚ್ಚುತ್ತಿದ್ದರೆ ಅವನ ಕೈಯನ್ನು ಪಕ್ಕಕ್ಕೆ ತಳ್ಳಿ, ನನಗೆ ಈಗಲೇ ಮಲ್ಕೋಬೇಕು ಅಂತ ಇಲ್ಲ ಬಾವಾ, ನೀನು ಈ ರೀತಿ ನನ್ನ ಪಕ್ಕದಲ್ಲಿ ಇದ್ದರೆ ತುಂಬ ಧೈರ್ಯವಾಗಿ ಇರುತ್ತದೆ. ಮಾಮ್ ಮಡಿಲಲ್ಲಿ ಮಲಗಿಕೊಂಡಂತೆಯೇ ಅನ್ನಿಸುತ್ತಿದೆ. ಮಾಮ್ ಥರ ಕೇರ್ ತೆಗೆದುಕೊಳ್ಳುತ್ತಾ, ಡ್ಯಾಡ್ ಥರ ಧೈರ್ಯವನ್ನು ಹೇಳುತ್ತಾ, ಫ್ರೆಂಡ್ ಥರ ನನಗೆ ಸಪೋರ್ಟ್ ಮಾಡುತ್ತಾ, ತುಂಬ ಕಡಿಮೆ ಸಮಯದಲ್ಲಿಯೇ ನನ್ನ ಲೈಫ್ನಲ್ಲಿ ಒಂದು ಮುಖ್ಯವಾದ ಪರ್ಸನ್ ಆಗೋದೆ ದಿವ್ಯಾ ಹೇಳುತ್ತಿದ್ದರೆ ಅವಳ ತಲೆಯ ಮೇಲೆ ಕೈಯಿಂದ ಸವರುತ್ತಾ ಅವಳನ್ನೇ ಮೈಮರೆತು ನೋಡುತ್ತಿದ್ದಾನೆ ವಿಕ್ರಮ್.
This new Divya made by you. ನೀನು ಯಾವಾಗಲೂ ನನ್ನ ಜೊತೆ ಇರಬೇಕು ಅಂತ, ನನ್ನ ಜೊತೆನೇ ನಮ್ಮ ಕಂಪನಿಯನ್ನು ನೋಡಿಕೊಳ್ಳಬೇಕು ಅಂತ ಅನ್ನಿಸುತ್ತಿದೆ. ಆದರೆ ಕೇಳಿದರೆ ನಾನು ನಿನ್ನ ಕಂಪನಿಯಲ್ಲಿ ವರ್ಕ್ ಮಾಡಬೇಕಾ ಎಂದು ಹೇಳ್ತೀಯೇನೋ ಅಂತ ಸಣ್ಣ ಭಯ. ಆದರೆ ಬಾವ, ನೀನು ನನ್ನ ಅಂಡರ್ನಲ್ಲಿ ಅಲ್ಲ, ನನ್ನ ಜೊತೆ ನಮ್ಮ ಕಂಪನಿಯನ್ನು ಲೀಡ್ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ. ಬಟ್ ನೀನು ನೋ ಹೇಳ್ತೀಯೇನೋ ಅಂತ ನಿನ್ನನ್ನು ಕೇಳುವ ಧೈರ್ಯ ಮಾಡಲಿಲ್ಲ. ದಿವ್ಯಾ ಮಾತುಗಳಿಗೆ ಅವನ ತುಟಿಗಳ ಮೇಲೆ ಸುಂದರವಾದ ಮುಗುಳ್ನಗೆ ಹರಡಿತು. ಇನ್ನೊಂದು ವಿಷಯ ಗೊತ್ತಾ ಬಾವ, ನಾನು ಸಿದ್ಧಾರ್ಥ್ಗೆ ಎದುರು ಬಿದ್ದ ಪ್ರತಿ ಬಾರಿ ಅವನ ಬಗ್ಗೆಗಿಂತಲೂ ನಿನ್ನ ಬಗ್ಗೆಯೇ ಜಾಸ್ತಿ ಆಲೋಚಿಸುತ್ತೇನೆ. ನೀನು ನನ್ನ ಬಗ್ಗೆ ಏನಂದುಕೊಳ್ಳುತ್ತೀಯೋ ಅಂತ ಯಾಕೋ ಗೊತ್ತಿಲ್ಲ ಬಾವ, ಬಟ್ ನಿನ್ನ ದೃಷ್ಟಿಯಲ್ಲಿ ನಾನು ಕಡಿಮೆಯಾಗಬೇಕು ಅಂತ ಅಂದುಕೊಳ್ಳುತ್ತಿಲ್ಲ. ಅವನ ಕಣ್ಣುಗಳೊಳಕ್ಕೆ ನೋಡುತ್ತಾ ಉದ್ವೇಗದಿಂದ ಹೇಳುತ್ತಿದ್ದರೆ ವಿಕ್ರಮ್ ಆಶ್ಚರ್ಯವಾಗಿ ನೋಡುತ್ತಾ ಇದ್ದು ಬಿಟ್ಟನು. Thanks for being with me my dear cute ಬಾವ ಎಂದು ಅವನ ಕೆನ್ನೆಗಳು ಹಿಡಿದು ಎಳೆಯುತ್ತಾ ಮುದ್ದಾಗಿ ಹೇಳಿದಳು. ಯಾವಾಗಲೂ ಫಾರ್ಮಲ್ ಆಗಿ ಬಿಹೇವ್ ಮಾಡುವ ದಿವ್ಯಾ ಈಗ ಈ ರೀತಿ ಚಿಕ್ಕ ಮಗುವಿನ ಥರ ಕ್ಯೂಟಾಗಿ ಬಿಹೇವ್ ಮಾಡುತ್ತಿದ್ದರೆ ಹೊಸದಾಗಿ ಅನ್ನಿಸಿತು ಅವನಿಗೆ. ಅವಳ ತುಂಟಾಟವನ್ನು ಇಷ್ಟದಿಂದ ನೋಡುತ್ತಿದ್ದಾನೆ ಆಕಳಿಸುತ್ತಾ. ಅವನ ಕೈಯನ್ನು ಅವಳ ಎರಡೂ ಕೈಗಳಿಂದ ಹಿಡಿದುಕೊಂಡು ತಲೆ ಕೆಳಗೆ ಇಟ್ಟುಕೊಂಡು ಪಕ್ಕಕ್ಕೆ ಮುದುಡಿಕೊಂಡು ಮತ್ತಾಗಿ ಕಣ್ಣು ಮುಚ್ಚಿಕೊಂಡಳು ದಿವ್ಯಾ. ತನ್ನ ಮೇಲೆ ದಿವ್ಯಾಗೆ ಇರುವ ಫೀಲಿಂಗ್ ಏನೂ ಅಂತ ಅರ್ಥವಾಗದಿದ್ದರೂ ಆಕೆ ತನ್ನನ್ನು ಸ್ಪೆಷಲ್ ಆಗಿ ಟ್ರೀಟ್ ಮಾಡುತ್ತಿದ್ದಾಳೆ ಅನ್ನುವ ಫೀಲಿಂಗ್ ಅವನ ಮನಸ್ಸಿಗೆ ಎಷ್ಟು ಹ್ಯಾಪಿನೆಸ್ ಕೊಟ್ಟಿತು. ಚಿಕ್ಕ ಮಗುವಿನ ಥರ ಮಲಗಿಕೊಂಡಿರುವ ಅವಳ ಕಡೆ ಅಪರೂಪವಾಗಿ ನೋಡುತ್ತಾ ಅಪ್ರಯತ್ನದಿಂದಲೇ ಅವಳ ಹಣೆಯ ಮೇಲೆ ತುಟಿಗಳನ್ನು ಒತ್ತಿದನು. ಫೋನ್ ರಿಂಗ್ ಆಗಿದ್ದರಿಂದ ಎಚ್ಚೆತ್ತು ಫಾಸ್ಟಾಗಿ ಕಾಲ್ ಪಿಕ್ ಮಾಡಿದನು. ಸರ್, ಸ್ಟಾಫ್ ಎಲ್ಲರೂ ಹೊರಟು ಹೋದರು. ಬಿಲ್ ಪೇ ಮಾಡಿ ನಾನು ಈಗಲೇ ಹೊರಡುತ್ತಿದ್ದೇನೆ ಸರ್. ಎವ್ರಿಥಿಂಗ್ ವೆಂಟ್ ವೆಲ್ ಎಂದನು ಮ್ಯಾನೇಜರ್ ರಘು. ಓಕೆ ರಘು, ಸೇಫ್ ಆಗಿ ಹೋಗು, ಸಿ you tomorrow ಎಂದು ಹೇಳಿ ಫೋನ್ ಇಟ್ಟ ವಿಕ್ರಮ್ ಬೆಡ್ ರೆಸ್ಟ್ಗೆ ಒರಗಿಕೊಂಡು ಅವಳ ಕಡೆ ನೋಡುತ್ತಲೇ ನಿದ್ದೆಗೆ ಜಾರಿಕೊಂಡನು. ಬೆಳಕಾಗುತ್ತಿದ್ದಂತೆ ಎಚ್ಚರವಾಗಿ ಕಣ್ಣುಗಳು ತೆರೆದನು ವಿಕ್ರಮ್. ಮುದುಡಿಕೊಂಡು ಮಲಗಿಕೊಂಡಿರುವ ದಿವ್ಯಾ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ಅವಳ ಕೈಗಳಿಂದ ತನ್ನ ಕೈಯನ್ನು ತೆಗೆದುಕೊಳ್ಳುವುದಕ್ಕೆ ಪ್ರಯತ್ನಿಸಿದನು. ದಿವ್ಯಾ ಸಣ್ಣಗೆ ಕದಲಾಡಿದ್ದರಿಂದ ಕೆಲವು ಕ್ಷಣಗಳು ನಿಂತು ನಿಧಾನವಾಗಿ ಕೈ ಬಿಡಿಸಿಕೊಂಡು ಅವಳನ್ನು ಬೆಡ್ ಮೇಲೆ ಸರಿಯಾಗಿ ಮಲಗಿಸಿ ಬ್ಲಾಂಕೆಟ್ ಹೊದಿಸಿ ಹೊರಗಡೆಗೆ ಹೊರಟು ಹೋದನು. ಟೈಮ್ 8 ಗಂಟೆ ಆಗುತ್ತಿರುವಾಗ ನಶೆ ಕೆಳಗಿಳಿದು ನಿಧಾನವಾಗಿ ಕಣ್ಣುಗಳು ತೆರೆದ ದಿವ್ಯಾ ತಲೆಯೆಲ್ಲ ಒಂಥರ ಅನ್ನಿಸುತ್ತಿದ್ದರೆ ತಲೆ ಹಿಡಿದುಕೊಂಡು ಕುಳಿತುಕೊಂಡಳು. ಹಬ್ಬ, ತಲೆಯೆಲ್ಲ ಭಾರವಾದಂಗೆ ಇದೆ, ಏನಾಗಿದೆ ನನಗೆ ಎಂದು ಆಲೋಚಿಸುತ್ತಿರುವಾಗಲೇ ಗುಡ್ ಮಾರ್ನಿಂಗ್ ಎಂದ ವಿಕ್ರಮ್ ಕೂಗು ಕೇಳಿಸಿ ತಲೆ ಎತ್ತಿ ನೋಡಿದಳು. ಎರಡೂ ಕೈಯಲ್ಲಿ ಕಪ್ಗಳ ಜೊತೆ ಇರುವ ಅವನನ್ನು ನೋಡಿ ಮಾರ್ನಿಂಗ್ ಬಾವಾ ಎಂದಳು. ವಿಕ್ರಮ್ ತನಗೆ ಕೊಟ್ಟ ಕಪ್ ನೋಡಿ, ಇದೇನು ಬಾವಾ, ಕಾಫಿ ಕೊಡದೆ ಮಜ್ಜಿಗೆ ಕೊಟ್ಟಿದ್ದೀಯಾ ಎಂದು ಕೇಳಿದಳು. ಕಾಫಿ ಕುಡಿದರೆ ನಿನ್ನ ಹ್ಯಾಂಗ್ ಓವರ್ ಕಡಿಮೆಯಾಗುವುದಿಲ್ಲ ಅಲ್ವಾ?
ಹ್ಯಾಂಗ್ ಓವರಾ? ನಾನು ಡ್ರಿಂಕ್ ಮಾಡಲಿಲ್ಲ ಅಲ್ವಾ? ಮತ್ತೆ ಹ್ಯಾಂಗ್ ಓವರ್ ಏನು? ತಲೆ ಕೆರೆದುಕೊಳ್ಳುತ್ತಾ ಹೇಳಿದ ದಿವ್ಯಾ ಮಾತುಗಳಿಗೆ, ನೀನು ನಿನ್ನೆ ಆರೆಂಜ್ ಜ್ಯೂಸ್ ಅಂತ ಅಂದುಕೊಂಡು ವೋಡ್ಕಾ ಮಿಕ್ಸ್ಡ್ ಆರೆಂಜ್ ಜ್ಯೂಸ್ ಕುಡಿದಿದ್ದೀಯಾ, ನಿನಗೆ ಏನೂ ನೆನಪಿಲ್ವಾ ಎಂದು ಕೇಳಿದನು. ಅದಕ್ಕೇನಾ ತಲೆಯೆಲ್ಲ ಭಾರವಾಗಿದೆ? ನನಗೆ ಏನೂ ನೆನಪಿಲ್ಲವೇ? ನಿಂಗೆ ತುಂಬ ತೊಂದರೆ ಕೊಟ್ನಾ ಬಾವ? ತೊಂದರೆ ಏನೂ ಇಲ್ಲ, ಇನ್ಫ್ಯಾಕ್ಟ್ ತುಂಬ ಹ್ಯಾಪಿಯಾಗಿ ಅನ್ನಿಸಿತು. ಓರೆಯಾಗಿ ನೋಡುತ್ತಾ ಸಣ್ಣ ಸ್ಮೈಲಿನೊಂದಿಗೆ ಹೇಳಿದನು. ಅವನ ನೋಟಕ್ಕೆ ತಡವರಿಸುತ್ತಾ ತಲೆ ಬಗ್ಗಿಸಿಕೊಂಡು, ಬಾವ ಯಾಕೆ ಆ ರೀತಿ ಹೇಳ್ತಿದ್ದಾರೆ, ಏನ್ ಮಾಡಿದೆ ನಾನು ಎಂದು ರಾತ್ರಿ ನಡೆದದ್ದು ನೆನಪು ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸಿದಳು. ಬೇಗ ಮಜ್ಜಿಗೆ ಕುಡಿ ದಿವ್ಯಾ, ಹ್ಯಾಂಗ್ ಓವರ್ ಕಡಿಮೆಯಾಗುತ್ತದೆ, ಆಫೀಸಿಗೆ ಹೋಗಬೇಕು ಅಲ್ವಾ ಎಂದೆನು ಕಾಫಿ ಕುಡಿಯುತ್ತಾ. ಹಾಂ ಸರಿ ಬಾವ ಎಂದು ಆಲೋಚನೆಯನ್ನು ಪಕ್ಕಕ್ಕೆ ಇಟ್ಟು ಮಜ್ಜಿಗೆ ಕುಡಿದಳು. ಬೇಗ ಸ್ನಾನ ಮಾಡಿ ರೆಡಿಯಾಗು. ಆಕೆಯ ಕೈಯಲ್ಲಿ ಕಪ್ ತೆಗೆದುಕೊಂಡು ವಿಕ್ರಮ್ ಹೊರಗಡೆಗೆ ನಡೆದರೆ ಡೋರ್ ಲಾಕ್ ಮಾಡಿ ಸ್ನಾನಕ್ಕೆ ಹೋದಳು ದಿವ್ಯಾ. ತಲೆ ಮೇಲೆ ತಣ್ಣನೆಯ ನೀರು ಬಿದ್ದಿದ್ದ ತಕ್ಷಣ ಹಾಯಾಗಿ ಅನ್ನಿಸಿತು. ಛೆ, ಅಷ್ಟು ಮಾತ್ರ ಗೊತ್ತಿಲ್ಲದೆ ಹಾಗೆ ಹೇಗೆ ಕುಡಿದು ಬಿಟ್ಟೆ? ಇಷ್ಟಕ್ಕೂ ನೈಟ್ ಏನು ನಡೆಯಿತು? ತಲೆಗೆ ಶಾಂಪು ಹಾಕಿಕೊಳ್ಳುತ್ತಾ ಆಲೋಚಿಸುತ್ತಿದ್ದಾಳೆ. ವಿಕ್ರಮ್ ತನ್ನನ್ನು ಎತ್ತುಕೊಂಡು ಬಂದಿದ್ದು, ಅವನ ಮಡಿಲಲ್ಲಿ ಮಲಗಿಕೊಂಡು ಏನೇನೋ ಮಾತನಾಡಿದ್ದು, ಸೋ ಕ್ಯೂಟ್ ಬಾವ ಎಂದು ಅವನ ಕೆನ್ನೆಗಳನ್ನು ಹಿಡಿದು ಎಳೆದಿದ್ದು ಎಲ್ಲಾನೂ ನೆನಪಿಗೆ ಬಂದು ಅವಳ ಕಣ್ಣುಗಳು ದೊಡ್ಡವಾದವು. ಶಿಟ್, ಏ ಹುಚ್ಚಿ, how could you do that ಎಂದು ತನ್ನನ್ನು ತಾನೇ ಬೈದುಕೊಂಡು ಭಾವನ ಮುಂದೆ ನೆನಪು ಇಲ್ಲದ ತರಾನೇ ಇರಬೇಕು, ಇಲ್ಲದಿದ್ದರೆ ಅಕ್ವರ್ಡಾಗಿ ಇರುತ್ತದೆ ಅಂತ ಅಂದುಕೊಳ್ಳುತ್ತಾ ಫಾಸ್ಟಾಗಿ ಸ್ನಾನ ಮುಗಿಸಿ ರೆಡಿಯಾಗಿ ಹೊರಗಡೆಗೆ ಬಂದಳು. ಟಿಫನ್ ಮುಗಿಸಿ ಆಫೀಸಿಗೆ ಹೊರಟು ಹೋದರು. ಪ್ರಾಜೆಕ್ಟ್ಸ್ ಬಗ್ಗೆ ಟೀಮ್ ಲೀಡರ್ಸ್ ಜೊತೆ ಸ್ವಲ್ಪ ಹೊತ್ತು ಡಿಸ್ಕಸ್ ಮಾಡಿ ಮೀಟಿಂಗ್ ಹಾಲ್ನಿಂದ ಹೊರಗಡೆಗೆ ಬರುವಷ್ಟರಲ್ಲಿ ಸುದೀಪ್ ಒಳಗಡೆಗೆ ಬರುತ್ತಾ ಕಾಣಿಸಿದನು. ಹಾಯ್ ಸುದೀಪ್, ನಗುತ್ತಾ ಎದುರು ಹೋದರು ದಿವ್ಯಾ ವಿಕ್ರಮ್. ಕಾಫಿ ಕುಡಿಯುತ್ತಾ ಸ್ವಲ್ಪ ಹೊತ್ತು ಆಫೀಸ್ ವಿಷಯಗಳ ಬಗ್ಗೆ ಮಾತನಾಡಿಕೊಂಡರು. ದಿವ್ಯಾ, ಈವ್ನಿಂಗ್ ಪುಣೆ ಹೋಗ್ತಾ ಇದ್ದೀವಿ. ಟೆಕ್ನಿಕಲ್ ಟೀಮ್ ನಿಮಗೆ ಟಚ್ನಲ್ಲಿ ಇರುತ್ತದೆ. ನಾನು ಕಾಲ್ನಲ್ಲಿ ಗೈಡ್ ಮಾಡ್ತೀನಿ. 10 ಡೇಸ್ನಲ್ಲಿ ರಿಟರ್ನ್ ಆಗಿಬಿಡ್ತೀವಿ ಎಂದು ಹೇಳಿದನು ಸುದೀಪ್. ಹಾಂ ಸರಿ ಸುದೀಪ್ ಎಂದಳು ದಿವ್ಯಾ. ಹೌದು ವಿಕ್ರಮ್, ನೀನು ಜಾಬ್ಗೆ ರಿಸೈನ್ ಮಾಡಿ ದಿವ್ಯಾ ನೀನು ಇಬ್ಬರೂ ಒಟ್ಟಾಗಿ ಕೆಲಸ ಮಾಡಬಹುದಲ್ವಾ? I mean experience ತುಂಬ ಹೆಲ್ಪ್ ಆಗುತ್ತದೆ. ಅದರಲ್ಲೂ ಹೊರಗಿನವರನ್ನು ಟ್ರಸ್ಟ್ ಮಾಡಲು ಆಗುವುದಿಲ್ಲ ಅಲ್ವಾ? ನೀವಂದರೆ ಸೇಮ್ ಫ್ಯಾಮಿಲಿ, ಸೊ ಒಟ್ಟಾಗಿ ಮಾಡಿದರೆ ಚೆನ್ನಾಗಿರುತ್ತದೆ ಅಂತ ನನ್ನ ಒಪಿನಿಯನ್. ನೀವೇನು ಹೇಳ್ತೀರಾ ಎಂದು ಕೇಳಿದನು ಅವನ ಕಡೆ ನೋಡುತ್ತಾ. ತಾನು ಹೇಳಬೇಕು ಅಂತ ಅಂದುಕೊಂಡಿದ್ದನ್ನು ಸುದೀಪ್ ಹೇಳುವಷ್ಟರಲ್ಲಿ ಅವನಿಗೆ ಮನಸ್ಸಿನಲ್ಲಿಯೇ thanks ಹೇಳಿಕೊಂಡು ವಿಕ್ರಮ್ ಏನು ಹೇಳ್ತಾನೆ ಅಂತ ಅವನ ಕಡೆ ನೋಡುತ್ತಿದ್ದಾಳೆ ದಿವ್ಯಾ.
ದಿವ್ಯಾ ಸಹ ಅದೇ ಬಯಸಿದರೆ I am ready ಎಂದನು ವಿಕ್ರಮ್ ಅವಳ ಕಡೆ ನೋಡುತ್ತಾ. ಹಾ ಬಾಬಾ, ನಾನು ಅದನ್ನೇ ಬಯಸುತ್ತಿದ್ದೆ. ಇನ್ಫ್ಯಾಕ್ಟ್ ನಾನೇ ನಿನ್ನನ್ನು ಕೇಳಬೇಕು ಅಂತ ಅಂದುಕೊಂಡೆ. Thank you ಎಂದಳು ಸಂತೋಷದಿಂದ ನೋಡುತ್ತಾ. ಅಮ್ಮಯ್ಯ, ಒಂದು ದೊಡ್ಡ ಕೆಲಸ ಮುಗೀತು ಮನಸ್ಸಿನಲ್ಲಿ ಅಂದುಕೊಂಡು ಒಬ್ಬರಿಗೊಬ್ಬರು ಇದೇ ರೀತಿ ಸಪೋರ್ಟ್ ಮಾಡಿಕೊಳ್ಳುತ್ತಾ ಹ್ಯಾಪಿಯಾಗಿ ಒಟ್ಟಿಗೆ ಇರಬೇಕು ಎಂದು ಸುದೀಪ್ ಹೇಳುತ್ತಿದ್ದರೆ ಸರಿ ಎಂದರು ಇಬ್ಬರು ನಗುತ್ತಾ. ಸರಿ, ನಾನು ಹೊರಡ್ತೀನಿ. ಪ್ರಾಜೆಕ್ಟ್ ಬಗ್ಗೆ ಯಾವ ಡೌಟ್ ಇದ್ದರೂ ಕಾಲ್ ಮಾಡಲು ಹಿಂಜರಿಯಬೇಡಿ ಎಂದನು ಸುದೀಪ್ ಚೇರ್ ಮೇಲಿಂದ ಎದ್ದೇಳುತ್ತಾ. ಸರಿ Sudeep, thanks for everything, happy journey ಎಂದಳು ದಿವ್ಯಾ ಶೇಕ್ ಹ್ಯಾಂಡ್ ಕೊಡುತ್ತಾ. ಇಬ್ಬರಿಗೂ ಬಾಯಿ ಹೇಳಿ ಸುದೀಪ್ ಅಲ್ಲಿಂದ ಹೊರಟು ಹೋದರೆ ತಮ್ಮ ಕೆಲಸಗಳಲ್ಲಿ ಬಿದ್ದರು ದಿವ್ಯಾರವರು. ಸಿದ್ಧಾರ್ಥ್ ಫ್ರೆಶ್ ಆಗಿ ರೆಡಿಯಾಗುತ್ತಿದ್ದರೆ ಪುಣೆ ಪ್ರಯಾಣಕ್ಕೋಸ್ಕರ ಅವನ ಲಗೇಜ್ ಪ್ಯಾಕ್ ಮಾಡುತ್ತಿದ್ದಾಳೆ ಸಾಕ್ಷಿ. ಬಾಡಿ ಹೋದ ಮುಖದಿಂದ ಡಲ್ಲಾಗಿ ಪ್ಯಾಕ್ ಮಾಡುತ್ತಿರುವ ಅವಳ ಕಡೆ ನೋಡಿ ನಗುತ್ತಾ, ಮುಖ ಆ ರೀತಿ ಡಲ್ಲಾಗಿ ಹಿಡದೆ ಸಂತೋಷವಾಗಿ ನಗುತ್ತಾ ಸೆಂಡಪ್ ಕೊಡಬಹುದಲ್ವಾ ಎಂದನು. ಇಹಿಹಿ ಎಂದು ಹಲ್ಲುಗಳು ಗಿಂಜಿ, ಇದು ಸಾಕಾಗುತ್ತಾ ಎಂದಳು. ಸಿದ್ಧಾರ್ಥ ಅವಳ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿ, ಸಾಕಾಗುವುದಿಲ್ಲ, ಇನ್ನು ಸ್ವಲ್ಪ ನಗು ಎಂದನು. ಬ್ಯಾಗ್ಗೆ ಜಿಪ್ಪಾಕಿ ಪಕ್ಕಕ್ಕೆ ಇಟ್ಟು ಅವನ ಸುತ್ತಲೂ ಕೈಗಳು ಹಾಕಿ ಹಿಡಿದುಕೊಂಡು ಅವನ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು, ಕೆಲಸದಲ್ಲಿ ಬಿದ್ದು ಊಟ ತಿಂಡಿ ನೆಗ್ಲೆಕ್ಟ್ ಮಾಡಬೇಡಿ ಎಂದಳು. ಸರಿ, ಮತ್ತೆ ಇನ್ನೇನೂ ಇಲ್ಲ, ಫ್ಲೈಟ್ಗೆ ಟೈಮ್ ಆಗುತ್ತೆ, ನಡೀರಿ. ಸಿದ್ಧಾರ್ಥ ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡು ಅವಳ ತುಟಿಗಳ ಮೇಲೆ ಆಳವಾಗಿ ಕಿಸ್ ಮಾಡಿ, ಟೇಕ್ ಕೇರ್, ನಮ್ಮ ಕಾರಿನಲ್ಲಿಯೇ ಆಫೀಸಿಗೆ ಹೋಗು, ವೆಂಕಟ್ಗೆ ಹೇಳ್ತೀನಿ, ಪಿಕ್ ಮಾಡಿಕೊಂಡು ಡ್ರಾಪ್ ಮಾಡ್ತಾನೆ, ಸರಿನಾ ಎಂದನು. ಹಾಂ ಸರಿ, ನಡೀರಿ ಹೋಗೋಣ, ಸುದೀಪ್ ನಿಮಗೋಸ್ಕರ ವೇಟ್ ಮಾಡುತ್ತಿದ್ದಾನೆ ಎಂದಳು ಅವನನ್ನು ಬಿಟ್ಟು. ಲಗೇಜ್ ತೆಗೆದುಕೊಂಡು ಇಬ್ಬರೂ ಹೊರಗಡೆಗೆ ನಡೆದರು. ಆಕಾಶ್ ಆಗತಾನೇ ಒಳಗಡೆಗೆ ಬರುತ್ತಾ, ಹಾಯ್ ಬಾವಾ ನಗುತ್ತಾ ಸಿದ್ಧಾರ್ಥನನ್ನು ಹಗ್ ಮಾಡಿಕೊಂಡನು. ನಿಮ್ಮ ತಂಗಿ ಹುಷಾರು ಎಂದು ಆಕಾಶ್ಗೆ ಹೇಳಿ ಆದ್ಯ ಮಗಳನ್ನು ಎತ್ತುಕೊಂಡು 10 ಡೇಸ್ನಲ್ಲಿ ಬಂದ್ಬಿಡ್ತೀನಿ ಪುಟ್ಟ ಎಂದು ಕೆನ್ನೆಯ ಮೇಲೆ ಮುತ್ತು ಇಟ್ಟುಕೊಂಡನು. ಮಾಮು ಹುಷಾರು ಚಿಕ್ಕಮ್ಮ ಎಂದು ಜಯಂತಿಯವರ ಜೊತೆ ಹೇಳಿ ಮನೆಯಲ್ಲಿ ಎಲ್ಲರಿಗೂ ಬಾಯಿ ಹೇಳಿ ಸುದೀಪ್ ಜೊತೆ ಕಾರಿನಲ್ಲಿ ಏರ್ಪೋರ್ಟ್ಗೆ ಹೊರಟನು ಸಿದ್ಧಾರ್ಥ್. ಕಾರು ಕಣ್ಮರೆಯಾಗುವವರೆಗೂ ನೋಡಿ ಭಾರವಾದ ಹೃದಯದೊಂದಿಗೆ ಒಳಗಡೆಗೆ ಬಂದಳು ಸಾಕ್ಷಿ. ಸಿದ್ಧಾರ್ಥ್ ಹೋಗುವ ತನಕ ನೋಡಿ ಹಿಂದಕ್ಕೆ ತಿರುಗಿದ ಆಕಾಶ್ಗೆ ನಗುತ್ತಾ ತನ್ನನ್ನೇ ನೋಡುತ್ತಾ ಕಾಣಿಸಿದರು ಜಯಂತಿ ಆದ್ಯ. ಏನು ಅಳಿಯಂದ್ರೆ, ನಿಮ್ಮ ಭಾವನ ಮೇಲೆ ದೃಷ್ಟಿ ಇಟ್ಟು ನಮ್ಮನ್ನು ಹಿಡಿಸಿಕೊಳ್ಳುತ್ತಿಲ್ಲ ಅಲ್ವಾ ಎಂದಳು ಜಯಂತಿ ನಗುತ್ತಾ. ಅಯ್ಯೋ ಅದೇನೂ ಇಲ್ಲ ಅತ್ತೆ, ಈ ಬಿಸಿಯಲ್ಲೇ ಬಿದ್ದು ಗಮನಿಸಲಿಲ್ಲ ನಾನು, ಸುಮ್ಮನೆ ಹೇಳ್ದೆ, ನನ್ನ ಮಗಳು ಆದ್ಯ ಎಂದು ಆಕಾಶ್ಗೆ ಹೇಳಿ, ಆದ್ಯ ಆಕಾಶ್ ನಿನಗೆ ಗೊತ್ತಲ್ವಾ, ನಮ್ಮ ನಿತ್ಯಾಳನ್ನು ಮದುವೆ ಮಾಡಿಕೊಳ್ಳುವ ಹುಡುಗ ಎಂದಳು ಜಯಂತಿ ಆದ್ಯ ಕಡೆ ನೋಡುತ್ತಾ. ಹಾ ಮಾಮ್, ಪಿಕ್ಸ್ನಲ್ಲಿ ನೋಡಿದೆ. ಮೈದುನರವರೇ ಚೆನ್ನಾಗಿದ್ದೀರಾ ಎಂದು ಕೇಳಿದಳು ಆದ್ಯ ನಗುತ್ತಾ. ಚೆನ್ನಾಗಿದ್ದೀನಿ ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟನು ಆಕಾಶ್.
ಕಾಫಿ ತೆಗೆದುಕೊಳ್ಳಿ. ನಿತ್ಯ ಕಾಫಿ ಟ್ರೇ ಜೊತೆ ಬಂದರೆ ಎಲ್ಲರೂ ಕಾಫಿ ತೆಗೆದುಕೊಂಡು ಸೋಫಾದಲ್ಲಿ ಕುಳಿತುಕೊಂಡಿದ್ದಾರೆ. ನಿತ್ಯ, ನಿಮ್ಮ ಹೀರೋ ಸೂಪರ್ ಹ್ಯಾಂಡ್ಸಮ್ ಆಗಿ ಇದ್ದಾನೆ ಕಣೆ, ತುಂಬ ಡಿಗ್ನಿಟಿಯಾಗಿಯೂ ಸಹ ಇದ್ದಾನೆ. ನೀನೇನೋ ತುಂಬ ತುಂಟಿ, ಆತನೇನೋ ತುಂಬ ಕೂಲ್, ಸೂಪರ್ ಕಾಂಬಿನೇಷನ್ ಎಂದಳು ಆದ್ಯ. ನಿತ್ಯ ಸಂಭ್ರಮ ಪಡುತ್ತಾ ಆಕಾಶ್ ಕಡೆ ಮುಗುಳ್ನಗೆಯಿಂದ ನೋಡುತ್ತಿದ್ದರೆ ಕಾಫಿ ಕುಡಿಯುತ್ತಾ ಏನು ಅನ್ನುವ ಥರ ಕಣ್ಣಗರಾಕಿದನು ಆಕಾಶ್. ಏನೂ ಇಲ್ಲ ಎಂದು ಅಡ್ಡಲಾಗಿ ತಲೆಯಾಡಿಸಿದಳು. ಆಕಾಶ್ ಕಾಫಿ ಕುಡಿದು ಮಗುವನ್ನು ಎತ್ತುಕೊಂಡು ಮುದ್ದು ಮಾಡುತ್ತಿದ್ದರೆ ಪಕ್ಕದಲ್ಲಿ ಕುಳಿತುಕೊಂಡು ಇಬ್ಬರನ್ನು ನೋಡುತ್ತಿದ್ದಾಳೆ ನಿತ್ಯ. ಏನಮ್ಮ ಸಾಕ್ಷಿ, ಅತ್ತೆ ಸೊಸೆಯಂದಿರು ಸೇರಿ ಏನು ಅಡುಗೆಗಳು ಮಾಡುತ್ತಿದ್ದೀರಾ? ಕಿಚನ್ನೊಳಕ್ಕೆ ಬರುತ್ತಾ ಕೇಳಿದಳು Jayanti. Mutton sambar, mutton keema, chicken fry ಮಾಡ್ತಾ ಇದ್ದೀವಿ ಅತ್ತೆ ಎಂದಳು ಸಾಕ್ಷಿ ನಗುತ್ತಾ. ಸ್ಮೆಲ್ಗೇನೆ ಬಾಯಲ್ಲಿ ನೀರು ಬರ್ತಿದೆ, ಇವನ್ನೆಲ್ಲ ತುಂಬ ಮಿಸ್ ಆಗ್ತಾಳೆ ನಿಮ್ಮ ಅತ್ತೆ. ಜಯಂತಿ ಅವರ ಮಾತುಗಳಿಗೆ ದುಃಖದಿಂದ ನೋಡಿ, ಅತ್ತೆಗೆ ನಮ್ಮ ಮೇಲೆ ಸ್ವಲ್ಪ ಕೂಡ ಕೋಪ ಕಡಿಮೆ ಆಗಿಲ್ವಾ ಅತ್ತೆ ಎಂದು ಕೇಳಿದಳು. ನಿಮ್ಮ ಅತ್ತೆ ಬಗ್ಗೆ ಗೊತ್ತಿರುವುದೇ ಅಲ್ವಾ, ಸ್ವಲ್ಪ ಹಠವಾದಿ, ಟೈಮ್ ಹಿಡಿಯುತ್ತದೆ. ಆದರೆ ಒಂದು ಬಾರಿ ಆಕೆಯಲ್ಲಿ ಬದಲಾವಣೆ ಬಂದರೆ ಬೆಟ್ಟದಷ್ಟು ಪ್ರೀತಿ ತೋರಿಸುತ್ತಾಳೆ. ಒಬ್ಬ ಮೊಮ್ಮಗನನ್ನು ಎತ್ತು ನಿಮ್ಮ ಅತ್ತೆಯ ಕೈಯಲ್ಲಿ ಹಿಡು, ಯಾಕೆ ಬದಲಾಗುವುದಿಲ್ಲವೋ ನಾನು ನೋಡ್ತೀನಿ. ಈಗ ಇದ್ದಕ್ಕಿದ್ದಂಗೆ ಮೊಮ್ಮಗ ಎಲ್ಲಿಂದ ಬರ್ತಾನೆ ಅತ್ತೆ? ನಾಚಿಕೆ ಪಡುತ್ತಾ ಹೇಳಿದ ಸಾಕ್ಷಿ ಮಾತುಗಳಿಗೆ ಜೋರಾಗಿ ನಕ್ಕು ಬಿಟ್ಟರು ಜಯಂತಿ ಸುಧಾ. ಸುದೀಪ್ ಫೋನ್ ಮಾಡಿದ್ದರಿಂದ ಶ್ರೀಧರ್ ಅವರು ಮಾತನಾಡಿ ಫೋನ್ ಇಟ್ಟು ಸಂತೋಷದಿಂದ ನಗುತ್ತಾ ನಿಮಗೊಂದು ಗುಡ್ ನ್ಯೂಸ್ ಎನ್ನುತ್ತಾ ಒಳಗಡೆಗೆ ಬಂದರು. ಏನು ಅನ್ನುವ ಥರ ಎಲ್ಲರೂ ಆತನ ಕಡೆಯೇ ನೋಡುತ್ತಿದ್ದಾರೆ. ನಮ್ಮ ವಿಕ್ರಮ್ ಜಾಬ್ಗೆ ರಿಸೈನ್ ಮಾಡಿ ದಿವ್ಯಾ ಜೊತೆ ವರ್ಕ್ ಮಾಡುವುದಕ್ಕೆ ಒಪ್ಪಿಕೊಂಡನಂತೆ. ಈಗ ತಾನೇ ಸುದೀಪ್ ಕಾಲ್ ಮಾಡಿದ್ನು. ಶ್ರೀಧರ್ ಅವರ ಮಾತುಗಳಿಗೆ ಎಲ್ಲರ ಮುಖಗಳು ಸಂತೋಷದಿಂದ ಹೊಳೆದವು. ಎಷ್ಟು ಒಳ್ಳೆ ನ್ಯೂಸ್ ಹೇಳಿದ್ರಿ ರೀ. ಅಂದರೆ ಸುದೀಪ್ ಪ್ಲಾನ್ ಪ್ರಕಾರ ಅವರಿಬ್ಬರು ನಿಧಾನವಾಗಿ ಹತ್ತಿರವಾಗುತ್ತಿದ್ದಾರೆ ಅನ್ನ ಮಾತು. ಅತ್ತಿಗೆ ಕೇಳಿಸಿಕೊಂಡ್ರಾ? ಅವರು ಹೇಗೆ ಇರ್ತಾರೋ ಏನೋ ಅಂತ ತುಂಬ ಟೆನ್ಷನ್ ಪಟ್ಟು ಮನೆಗೆ ಹೋಗ್ತೀನಿ ಅಂತ ಹೇಳ್ತಿದ್ರಿ ಅಲ್ವಾ? ಈಗ ಅರ್ಥ ಆಯ್ತಾ? ಕಲ್ಪನಾ ಮಾತುಗಳಿಗೆ ಹಾ ಕಲ್ಪನಾ, ಅವರಿಬ್ಬರು ಒಟ್ಟಾಗಿ ಜೊತೆಯಲ್ಲಿ ಕೆಲಸ ಮಾಡುತ್ತಿರುವ ತರಾನೇ ಜೀವನವನ್ನು ಒಟ್ಟಾಗಿ ಹಂಚಿಕೊಂಡರೆ ಅದೇ ಸಾಕು ಎಂದರು ಕಾವೇರಿಯವರು ಸಂತೋಷದಿಂದ. ಡಿನ್ನರ್ ಮುಗಿಸಿ ಜಯಂತಿಯವರು ಸುಮಿತ್ರಾ ಹತ್ತಿರಕ್ಕೆ ಹೊರಟರೆ ಸಾಕ್ಷಿಯನ್ನು ಕರೆದುಕೊಂಡು ಮನೆಗೆ ಹೊರಟನು ಆಕಾಶ್. ಮನೆಗೆ ರೀಚ್ ಆಗಿ ಬೈಕ್ ಇಳಿದ ತಕ್ಷಣ ಸಿದ್ಧಾರ್ಥಿಂದ ಕಾಲ್ ಬಂದಿದ್ದರಿಂದ ನಗುತ್ತಾ ಪಿಕ್ ಮಾಡಿದಳು ಸಾಕ್ಷಿ. ಹಲೋ ರೀ, ರೀಚ್ ಆದ್ರಾ? ಹಾಂ, ಈಗ ತಾನೇ ಹೋಟೆಲ್ನೊಳಕ್ಕೆ ಚೆಕ್ ಇನ್ ಆದ್ವಿ. ಹೌದಾ, ನಾನು ಈಗ ತಾನೇ ಮನೆಗೆ ಬಂದೆ, ಬೇಗ ಹೋಗಿ ಊಟ ಮಾಡಿ. ಸರಿ ಮೇಡಮ್, ಡಿನ್ನರ್ ಮುಗಿಸಿ ಕಾಲ್ ಮಾಡ್ತೀನಿ, ಬಾಯ್ ಬಾಯ್. ನಗುತ್ತಾ ಫೋನ್ ಇಟ್ಟು ಹಿಂದಕ್ಕೆ ತಿರುಗುವಷ್ಟರಲ್ಲಿ ತನ್ನನ್ನೇ ನೋಡುತ್ತಾ ಕಾಣಿಸಿದಳು ಸುಶೀಲಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.